ಸನಾತನ ಹಿಂದೂ ಧರ್ಮ ಮತ್ತು ಧಾರ್ಮಿಕ ನಂಬಿಕೆಗಳ ಸಂರಕ್ಷಣಾ ಹೋರಾಟ ಸಮಿತಿ ವಿಟ್ಲ ಹಲವು ಹಿಂದೂ ಸಂಘಟನೆಗಳು, ಸಾಮಾಜಿಕ ಮತ್ತು ರೈತ ಸಂಘಟನೆಗಳ ಸಹಯೋಗದೊಂದಿಗೆ ನಾಲ್ನೂರು ಕೆವಿ ವಿದ್ಯುತ್ ಪ್ರಸರಣ ಯೋಜನೆಯ ವಿರುದ್ಧ ಬೃಹತ್ ಶಕ್ತಿ ಪ್ರದರ್ಶನ ವಿಟ್ಲ ಸಮೀಪದ ಮಂಗಳಪದವಿನಲ್ಲಿ ನಡೆದಿದೆ. ಹಿಂದೂ ಮುಖಂಡ ಅರುಣ್ ಕುಮಾರ್ ಪುತ್ತಿಲ ಮಾತನಾಡಿ, ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಗಳ ಜನರು ಅಭಿವೃದ್ಧಿ ಹೆಸರಿನಲ್ಲಿ ಈಗಾಗಲೇ ಅದೆಷ್ಟು ಭೂಮಿ, ಸಾರ್ವಜನಿಕ ಆಸ್ತಿಪಾಸ್ತಿಗಳನ್ನು, ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನು ಕಳೆದುಕೊಂಡಿದ್ದಾರೆ. ಆದರೆ ತಮ್ಮ ಬದುಕಿನ ಅಸ್ತಿತ್ವಕ್ಕೆ ಘಾಸಿ ಕೊಡುವಂತಹ ಸನ್ನಿವೇಶಗಳು ಎದುರಾದಾಗ ಸುಮ್ಮನೆ ಕುಳಿತುಕೊಳ್ಳಲು ಸಾಧ್ಯವಿಲ್ಲ. ಜಿಲ್ಲಾಧಿಕಾರಿ ಮಧ್ಯಪ್ರವೇಶಿಸಿ ಸೂಕ್ತ ನ್ಯಾಯ ಒದಗಿಸಬೇಕೆಂದು ಒತ್ತಾಯಿಸಿದ್ದಾರೆ. ಧಾರ್ಮಿಕ ಚಿಂತಕ ಮಂಜುನಾಥ ಉಡುಪಿ ದಿಕ್ಸೂಚಿ ಭಾಷಣ ಮಾಡಿ, ಸ್ವಾರ್ಥ ಮತ್ತು ಲಾಭದ ಉದ್ದೇಶದಿಂದ ಈ ಯೋಜನೆ ನಡೆಯುತ್ತಿದ್ದು, ನಪುಂಸಕತ್ವ, ಮಣ್ಣಿನ ಸಾರ ನಾಶ, ಪಶು ಪಕ್ಷಿ ಉರಗಗಳ ಸಂತಾನ, ಪ್ರಕೃತಿ ನಾಶಕ್ಕೆ ಕಾರಣವಾಗುವ ನೂರಾರು ದೇಗುಲ, ದೈವಸ್ಥಾನ, ಚರ್ಚ್, ಮಸೀದಿ ಇನ್ನಿತರ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಧಕ್ಕೆಯಾಗುವ ಈ ಯೋಜನೆಯನ್ನು ಯಾವುದೇ ಬೆಲೆ ತೆತ್ತಾದರೂ ನಿಲ್ಲಿಸದೆ ಹೋದರೆ ಸಾವಿರಾರು ಕುಟುಂಬಗಳು ಬೀದಿಗೆ ಬರಬೇಕಾಗುತ್ತದೆ. ಯೋಜನೆ ನಿಲ್ಲಿಸುವ ತನಕ ಹೋರಾಟ ನಡೆಸಬೇಕಾಗಿದೆ ಎಂದು ತಿಳಿಸಿದ್ದಾರೆ. ಜಿಲ್ಲಾಧಿಕಾರಿ ಬರುವ ತನಕ ಪ್ರತಿಭಟನೆ ನಡೆಸುವುದಾಗಿ ಪ್ರತಿಭಟನಾಕಾರರು ಎಚ್ಚರಿಸಿದ್ದಾರೆ.
ಜನಗಳು ಮಾತಾಡಿಕೊಳ್ತಾರೆ, ನಾನು ಇದನ್ನು ಹೇಳುದಲ್ಲ. ಇಲ್ಲಿ ಬಂದೊಂದಷ್ಟು ಜನರನ್ನ ಸಂಪರ್ಕಿಸುವಾಗ ಹೀಗೆ ಮಾತಾಡುವಾಗ ಜನರ ಬಾಯಲ್ಲಿ ಬರ್ತದೆ, ಆಕ್ಲೆಗೆ ಬೋಡಾನಾತು ಪೋತು ಪೋತಂಡಿ ಬೋಡಾಯಿನಾತು ದುಡ್ಡು ಪೋತಂಡ ಆಕ್ಲೆಗೆ ಎಲೆಕ್ಷನ್ಗೆ ಬೋಡಾಯಿನ ಖರ್ಚು ಬೋಡತ್ತೆ, ಐಕ್ ಬೋಡಾತ ಎಂಕಲೊಟ್ಟಿಗೆ ಇತ್ತೆ ಬರ್ಪುಜ್ಜಿ, ನನ್ನ ಎಲೆಕ್ಷನ್ ಬರಡು ಅಣ್ಣ ಅಪ್ಪ ಅಮ್ಮ ಅಂದ್ ಪಂಡತೆ ಎಂಕಲ್ನ ಕಾರಿಗೆ ಬೂರಿಯರಿಗೆ ಬರ್ಪೇರು. ಅಕ್ಲೆಗೆ ಬೋಡಾಯಿನಾತು ಪೋ ಪೋಯಿನ ಪೋಯಿನೆಡ್ತ ಅವರ ಇತ್ತೆ ಎಂಕಲೊಟ್ಟಿಗೆ ಬರ್ಪುಜ್ಜಿ. ನಮ್ಮ ಅಭಿಮಾನದ ಶಾಸಕರೇ, ನಮ್ಮ ಅಭಿಮಾನದ ಸಂಸದರೇ, ಈ ರೀತಿ ಹೇಳಿಸಿಕೊಳ್ಳಿಕ್ಕೆ ನಿಮ್ಗೇನು ಅನ್ನಿಸುದಿಲ್ವಾ ಜನರ ಬಾಯಿಂದ ಅಂತ ನಾನು ಈ ವೇದಿಕೆಯಿಂದ ಕೇಳಲಿಕ್ಕೆ ಇಷ್ಟಪಡ್ತೇನೆ.
ನಾನೇನು ಹೇಳ್ತೀನಿ ಅಂದರೆ, ನಾನು ಮೊನ್ನೆ ಜಿಲ್ಲಾಧಿಕಾರಿಗಳ ಹತ್ರ ಮತ್ತು ಎ ಸಿ ಅವ್ರ ಹತ್ರ ಮಾತಾಡಿದೆ. ಅವರು ಬ್ಯುಸಿ ಇರೋದ್ರಿಂದ ನನ್ನನ್ನು ಕಳಿಸಿದ್ದಾರೆ. ನಾನು ಬಂದಿದ್ದೀನಿ, ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ತಾವು ಏನೇ ಮನವಿ ಕೊಟ್ಟರು ಅದನ್ನು ಸ್ವೀಕಾರ ಮಾಡಿ ಮೊನ್ನೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತೊಗೊಂಬಂದು ಈಗಾಗಲೇ ತಂದಿದ್ದೀನಿ, ಫೋನ್ ಮಾಡಿ ತೊಗೊಂಬಂದಿದ್ದೀನಿ. ಹಾಗೆ ಮುಂದಿನ ವಾರದ ಒಳಗಡೆ ಒಂದು ಗುರುವಾರ ಶುಕ್ರವಾರದ ಒಳಗಡೆ ಒಂದು ಸಾರ್ವಜನಿಕ ಸಭೆಯನ್ನು ಕರೆದು ಕಂಪ್ನಿಯವ್ರನ್ನ ಕಂಪನಿಯ ಕಂಪ್ನಿಯವ್ರನ್ನ ಕರೆದು ಒಂದು ಸಭೆಯನ್ನು ಮಾಡೋಣ. ನಮ್ಮ ತಾಲೂಕು ಕಚೇರಿಯಲ್ಲೇ ಮಾಡಿ, ಎ ಸಿ ಅವರ ಅಧ್ಯಕ್ಷತೆಯಲ್ಲಿ ಅಥವಾ ಡಿ ಸಿ ಅವರು ಬರ್ತಾರೆ ಅಂದರೆ ಡಿ ಸಿ ಅವರ ಅಧ್ಯಕ್ಷತೆಯಲ್ಲಿ ಅಥವಾ ಎ ಸಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗನ್ನು ಮಾಡಿ ಸಮಸ್ಯೆನ ಆದಷ್ಟು ಬಗೆಹರಿಸೋಣ ಅಂತ ಹೇಳ್ತಾ, ನೋಡಿ ವಿಟ್ಲ ಭಾಗದಲ್ಲಿ ನಾನು ಕಂಪ್ನಿಯವ್ರ ಹತ್ರ ಮಾತಾಡಿದ್ದೀನಿ. ಒಂದು ವಾರ ಕೆಲಸವನ್ನು ಸ್ಟಾಪ್ ಮಾಡಿ, ರೈತರಿಗೆ ಭಾಳ ತೊಂದರೆ ಆಗ್ತಾಯಿದೆ, ಧಾರ್ಮಿಕ ಭಾವನೆಗಳಿಗೆ ತೊಂದರೆ ಆಗ್ತಾಯಿದೆ.